ಆದ್ಯ ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣಕ್ಕೆ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಭೇಟಿ ನೀಡಿದ್ದು, ಕಾಂಗ್ರೆಸ್ ವತಿಯಿಂದ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದರು.
ಕೊಟ್ಟಿದ್ದಾರೆ, ಹೋದ ಸತಿಕ್ಕಿಂತನೂ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ. ಮತ್ತು ಹೊಸ ಹೊಸ ಕೆಲವು ವಿಚಾರಗಳನ್ನು, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನು ಮೊನ್ನೆನೂ ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕಾದ್ರೆ ಎಲ್ಲರೂ ಕೂಡ ಕೆ ಪಿ ಎಸ್, ಯಾಕೆಂದರೆ ಕರ್ನಾಟಕ ಪಬ್ಲಿಕ್ ಶಾಲೆಗಳು ತುಂಬ ಡಿಮ್ಯಾಂಡಲ್ಲಿದ್ದಾವೆ. ಬರೀ ಮೂರ್ ಮುನ್ನೂರು ಇದಾವೆ ಅಷ್ಟೇ ರಾಜ್ಯದಲ್ಲಿ. ಅದನ್ನು ಈ ವರ್ಷ ಐನೂರು ನಮ್ಮ ಎ ಡಿ ಬಿ ಅಂದರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನ ಆಗಲೇ ಕ್ಲಿಯರೆನ್ಸು ಆಯಿತು, ದುಡ್ಡು ಸ್ಯಾಂಕ್ಷನ್ ಆಗಿದೆ ಅದಕ್ಕೆ. ಇನ್ನೊಂದು ಸಿ ಎಸ್ ಆರ್ ಫಂಡಲ್ಲಿ, ಸಿ ಎಸ್ ಆರ್ ಫಂಡಲ್ಲಿ ಲಾಸ್ಟ್ ಇಯರ್ ಸ್ವಲ್ಪ ಸ್ಲೋ ಆಯಿತು. ಯಾಕೆಂದರೆ ಅದಕ್ಕೆ ನೇತೃತ್ವವನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಫಂಡ್ ರೈಸಿಂಗಿಗೆ ಅವರು ಅಧ್ಯಕ್ಷತೆ ಇದೆ. ಸೊ ಅದು ಕೂಡ ಈ ವರ್ಷ ತಗೊಳ್ತೀವಿ. ಎಲ್ಲ ಶಾಸಕರು ಕೂಡ ಇಲ್ಲ ಕೆ ಪಿ ಎಸ್ ಕೊಡಿ, ಕೆ ಪಿ ಎಸ್ ಚೆನ್ನಾಗಿ ನಡೀತಾ ಇದೆ, ಅಡ್ಮಿಷನ್ಸ್ ತುಂಬ, ಅದಕ್ಕೆ ತುಂಬ ಜನರು ಹೋಗ್ತಾರೆ. ಅಡ್ಮಿಷನ್ದು ಕೆಲವು ಕಡೆಗೆಲ್ಲ ಒಂದು ಸೀಟಿಗೆ ಹತ್ತು ಹದಿನೈದು ಮಕ್ಕಳೆಲ್ಲ ಅರ್ಜಿ ಹಾಕ್ತಾ ಇದ್ದಾರೆ. ಯಾಕೆಂದರೆ ಬಿಲ್ಡಿಂಗ್ ಚೆನ್ನಾಗಿರುತ್ತೆ, ಟೀಚರ್ಸ್ ಚೆನ್ನಾಗಿರ್ತಾರೆ, ಫಿಸಿಕಲ್ ಟೀಚರ್ ಇರ್ತಾರೆ, ಸಂಗೀತ ಟೀಚರ್ ಇರ್ತಾರೆ, ಎಲ್ಲ ಆರ್ಟ್ ಟೀಚರ್ ಎಲ್ಲರೂ ಇರ್ತಾರೆ. ತುಂಬ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬಿಲ್ಡಿಂಗು. ಮತ್ತು ಹನ್ನೆ L K G U K ಜಿಯಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಒಂದೇ ಜಾಗದಲ್ಲಿ ಇರೋದ್ರಿಂದ ಪೇರೆಂಟ್ಸಿಗೂ ಕೂಡ ಮಕ್ಕಳನ್ನ ಕಳ್ಸೋದಕ್ಕಾಗುತ್ತೆ. ಅದು ದ್ವಿಭಾಷಾ, ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಇರುತ್ತೆ. ಅವ್ರು ಯಾವ್ದು ಬೇಕಾದ್ರೆ ಚಾಯ್ಸ್ ಮಾಡ್ಬೋದು. ಈಗ ಅದಕ್ಕೆ ಸುಮಾರು ಐನೂರು, ಒಂದು ಹೆಚ್ಚು ಕಮ್ಮಿ ಸಾವಿರ ಮಾಡ್ಬೇಕಂತ ಪ್ರಯತ್ನ ಪಡ್ತೇನೆ, ನೋಡೋಣ. ಐನೂರಂತೂ ಕನ್ಫರ್ಮ್ ಆಗಿದೆ, ಏನು ತೊಂದರೆ, ಐನೂರು ಮೇಲಿರ್ತದೆ. ಸೊ ಅದನ್ನು ತಗೊಳ್ಬೇಕು ಅಂತ ಹೇಳಿ. ಮತ್ತೆ ಮೊನ್ನೆ ವಿಧಾನಸಭೆಯಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಕೆಲವು ವಿಚಾರ ಚರ್ಚೆ ಆಯಿತು. ಮುಂಚೆ ನೀತಿ ವಿಜ್ಞಾನ ಅಂತ ಇತ್ತು. ನೀತಿ ವಿಜ್ಞಾನ ಅಂದ್ರೆ ಮಾರಲ್ ಸೈನ್ಸ್. ಈಗ ಸ್ವಲ್ಪ ಅದು ಅವಶ್ಯಕತೆ ಇದೆ ಅಂತ ಹೇಳಿ ಭಾವಿಸ್ತೀನಿ ಮಕ್ಕಳಿಗೂ ಕೂಡ. ಈ ಮೊಬೈಲು ಇವೆಲ್ಲ ಆಧುನಿಕ ಈ ತಂತ್ರಜ್ಞಾನ ಇದೆಲ್ಲ ಬಂದು ಬಹಳ ಮಕ್ಕಳಿಗೆ ಆಕ್ಸೆಸ್ ಇರಬಾರ್ದು ಅಂತ ಹೇಳಲ್ಲ, ಬಟ್ ಅವರ ಇತಿಮಿತಿಗೆ ಅವರು ಡೈವರ್ಟ್ ಆಗ್ತಾರೆ.
ತಂತ್ರಜ್ಞಾನ ಮೈಂಡ್ ಡೈವರ್ಟ್ ಆಗ್ತದೆ ಮೈಂಡ್
ಇದೆಲ್ಲ ಇರೋದ್ರಿಂದ ಕಲಿಕೆಗೆ ಸ್ವಲ್ಪ ಹೊಡೆತ ಬೀಳೋದ್ರಿಂದ ಸ್ವಲ್ಪ ಮಾರಲ್ ಸೈನ್ಸ್ ಅಲ್ಲಿ ಒಂದು ಮಾ ಮಾನವೀಯತೆ ಮೌಲ್ಯನೂ ಕೂಡ ಹೆಚ್ಚು ಕಮ್ಮಿ ಕೆಲಸತಿ ಕಮ್ಮಿ ಆಗ್ಬಿಟ್ಟಿದೆ.
ಇನ್ನು
ಅದು ಮುಂಚೆ ನಮಗೆಲ್ಲ ಭಯ ಭಕ್ತಿ, ಗುರು, ತಂದೆ ತಾಯಿ, ಬೇರೆಯವ್ರು ರೆಸ್ಪೆಕ್ಟ್ ಕೊಡೋದು, ತಗೊಳ್ಳೋದು ಇದೆಲ್ಲ. ಅದಕ್ಕೆ ಮೊನ್ನೆ ನಾನು ಕಮಿಟ್ಮೆಂಟು ಕೊಟ್ಟೆ ವಿಧಾನಸಭೆಗೆ, ಮುಂದಿನ ವರ್ಷದಿಂದ ಒಂದನೇ ಕ್ಲಾಸಿಂದನೇ ಹತ್ತನೇ ಕ್ಲಾಸ್ವರೆಗೂ ಕೂಡ ಮಾರಲ್ ಸೈನ್ಸ್ ಅವ್ರ ಏಜ್ಗೆ ಅನುಗುಣವಾಗಿ ಹೆಲ್ತ್ ಇರ್ಬೋದು, ಟ್ರಾಫಿಕ್ ಇರ್ಬೋದು, ಪರಿಸರ ಇರ್ಬೋದು, ವಾತಾವರಣ ಎಲ್ಲ ಎಲ್ಲ ಥರದ ಮನುಷ್ಯನಿಗೆ ಒಳ್ಳೆ ಒಬ್ಬ ವ್ಯಕ್ತಿ ಆಗ್ಲಿಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ತರಬೇಕಂತ ಈಗಾಗಲೇ ನಿನ್ನೆ ಮೊನ್ನೆ ಅದು ಹೇಳಿದ್ದು. ಈಗಾಗಲೇ ಸೋಮವಾರದಿಂದ ಮೀಟಿಂಗ್ ಇಟ್ಟು ನೆಕ್ಸ್ಟ್ ಇಯರ್ಗೆ ಯಾವ ರೀತಿ ಏನು ಮಾಡ್ಬೇಕು, ಯಾಕಂದ್ರೆ ನಾನು ನನಗೆ ಅದು ಗೊತ್ತಾಗಲ್ಲ, ನನಗೆ ಅದಕ್ಕೆಲ್ಲ ತಂತ್ರಜ್ಞರು ಇದ್ದಾರೆ, ಅದಕ್ಕೆಲ್ಲ ಬುಕ್ಕು ರೆಡಿ ಮಾಡೋದಕ್ಕೂ ಕೂಡ ಇದ್ದಾರೆ, ಅವ್ರು ಮಾಡ್ತಾರೆ ಅದು. ಸೊ ವಾರದಲ್ಲಿ ಎರಡು ದಿವಸ ಇದ್ರದ್ದು ಬಗ್ಗೆ ಮಾರಲ್ ಸೈನ್ಸ್. ಇದಕ್ಕಿಂತ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನೀವು ಮಾಧ್ಯಮದಲ್ಲಿ ಎಷ್ಟೊಂದು ಸತಿ ಬರೀತೀರಿ, ಮಕ್ಳಿಗೆ ಬರೆಯೋಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ, ಇದೆ ಇದೆ ಬಟ್ ಯಾಕೆ ಬರೆಯಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ ಅಂದ್ರೆ ಅವ್ರಿಗೆ ಅದನ್ನ ಅಭ್ಯಾಸ ಮಾಡಿಸಲ್ಲ. ತಂದೆ ತಾಯಿಯರು ಮನೇಲಿ ಮಾಡಿಸಲ್ಲ, ಶಾಲೆಯಲ್ಲೂ ಮಾಡಲಿಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತೇಳಿ ಈಗ ವಾರದಲ್ಲಿ ಕನಿಷ್ಠ ಎರಡು ದಿವಸ ಓದೋದೇ ಸಬ್ಜೆಕ್ಟ್ ಓದಲೇಬೇಕೆಲ್ಲ ಮಕ್ಕಳು, ಇನ್ನೆರಡು ದಿವಸ ಬರೀಲೇಬೇಕು. ಸೊ ನೀವು ಓದೋದು ಕಲ್ತ್ಬಿಟ್ರೆ ನಿಮ್ ಟೆಕ್ಸ್ಟ್ ಬುಕ್ ಓದೋದು ಬಹಳ ಈಸಿ. ನೀನ್ ಸ್ಟ್ರೈಟ್ ಬಂದು ಟೆಕ್ಸ್ಟ್ ಬುಕ್ ಓದು ಅಂದ್ರೆ ಟೆಕ್ಸ್ಟ್ ಬುಕ್ ಓದಲ್ಲ. ಸೊ ಅದಕ್ಕೆ ಫಸ್ಟು ಅದನ್ನ ಈಗ ಬಂಗಾರಪ್ಪಾಜಿಯವರು, ಜೆ ಎಚ್ ಪಟೇಲ್ರು ಇವರೆಲ್ಲ ಬುಕ್ಕನ್ನು ಇಟ್ಕೊಂಡು ಅಷ್ಟೊಂದು ಜ್ಞಾನವನ್ನು ತಗೋತಾ ಇದ್ರು. ಈಗಿಲ್ಲ, ಮೊಬೈಲ್ ಇಟ್ಕೋತಾರೆ. ಬಟ್ ಮೊಬೈಲಲ್ಲಿ ಬರೀ ಆ ಜ್ಞಾನ ತಗೋತಾರೆ, ಇನ್ನು ಏನೇನಾಗುತ್ತೆ. ತಂದೆ ತಾಯಿಯವರು ಕೂಡ ಏನ್ ಮಾಡ್ತಾರೆ, ಮಕ್ಳು ಗಲಾಟೆ ಮಾಡ್ತಾರೆ, ತಗ ಆಟ ಆಡೋ ಅಂದ್ಬಿಡ್ತಾರೆ. ಅವ್ರು ಏನ್ ನೋಡ್ತಾ ಇದ್ದಾರೆ ಅನ್ನೋದು ಫಸ್ಟ್ ತಪ್ಪು ಮಾಡೋದೇ ತಂದೆ ತಾಯಿಯವರು, ಆಮೇಲೆ ಸ್ಕೂಲ್ಗಳಲ್ಲಿ ಆಗ್ತವೆ, ಅದು ಕಂಟಿನ್ಯೂ ಆಗ್ತದೆ. ಅದಕ್ಕೆ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಬರ್ಬೇಕಂತ ಹೇಳಿದ್ರೆ ಫೌಂಡೇಶನ್ ಚೆನ್ನಾಗಿರ್ಬೇಕು. ಆ ಫೌಂಡೇಶನ್ ನನ್ನ ಡ್ಯೂಟಿ. ಅದನ್ನ ನಮ್ಮ ಇಲಾಖೆಯಲ್ಲಿ ಏನೇನು ನ್ಯೂನತೆಗಳಿದಾವೆ ಸ್ವಲ್ಪ ಆದಷ್ಟು ರೀತಿಯಲ್ಲಿ ಅವರಿಗೆ ಕಲಿಕೆಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ಕೆಲವು ವಿಚಾರಗಳನ್ನ ತರಬೇಕು ಅಂತ ಹೇಳಿದ್ವಿ, ಅದನ್ನ ತರ್ತೀವಿ. Plus L K G U K G ಶಾಲೆಯಲ್ಲೂ ಕೂಡ ತುಂಬಾ ಡಿಮಾಂಡ್ ಇದೆ. ಇಲ್ಲಾಂದ್ರೆ ಅಂಗನವಾಡಿಗೆ ಕೆಲವು ಸತಿ ಕಳ್ಸೋದಕ್ಕೆ ಸ್ವಲ್ಪ ಹಿಂದೇಟ್ ಹಾಕ್ತಾರೆ. L K G U K G private ಇದ್ರೆ ಅಲ್ಲಿ ಕಳಿಸ್ತಾರೆ. So L K G U K G ನಾವೇ ತೆಗೆದ್ಬಿಟ್ರೆ ಅವರೇ ನಮ್ಮ ಸರ್ಕಾರಿ ಶಾಲೆಯಲ್ಲಿ. ಯಾಕೆ ನಂಬರ್ ಸರ್ಕಾರಿ ಶಾಲೆಯಲ್ಲಿ ಕಮ್ಮಿ ಆಗ್ತಾವಂದ್ರೆ ಮೂರು ರೀಸನ್ಸ್ ಇದೆ. ಒಂದು, ನಮ್ದು L K G U K G ಅಂದ್ರೆ ಬೇಸಿಕ್ ಇಲ್ಲ. ಸೆಕೆಂಡು ಹೈಸ್ಕೂಲ್ಸ್ ಕಮ್ಮಿ, ಥರ್ಡು ಪಿ ಯು ಸಿ ಕಮ್ಮಿ. ಕೆಲ ಕೆಲವು ಇಂಗ್ಲಿಷ್ ಮಾಧ್ಯಮ ಅಂತ ಹೇಳೋದಕ್ಕೆ ಹೋಗಲ್ಲ, ದ್ವಿಭಾಷಾ ಅಂತ ಹೇಳ್ತೀವಿ. ಸೊ ಏನಾಗುತ್ತೆ, high school P U C ಅಲ್ಲಿ ಪ್ರಾಬ್ಲಮ್, ಅದು L K G U K G the problem. ದ್ವಿಭಾಷಾ ದ್ವಿಭಾಷಕ್ಕೆ ತುಂಬಾ ಎಂಟ್ರಿ ಮಾಡ್ತಾರೆ ಜನರು ಹೋಗೋದಕ್ಕೆ. ಬಟ್ ದ್ವಿಭಾಷಾ ಅಂದ ತಕ್ಷಣ ಅಲ್ಲಿ ತಪ್ಪು ಸಂದೇಶ ಹೋಗಬಾರ್ದು. ಕನ್ನಡ ಮಾತ್ರ ಕಲಿಕೆಯಲ್ಲಿ ಹೈಯೆಸ್ಟ್ ಇರ್ತದೆ, ಅದನ್ನ ಬದಲಾವಣೆ ಮಾಡೋದಿಲ್ಲ. ಅದು ಬಹಳ ಒತ್ತನ್ನು ಕೊಡೋದು ಕನ್ನಡಕ್ಕೆ. ಲ್ಯಾಂಗ್ವೇಜಸ್ ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜಿಗೆ ಆದ್ಯತೆ ಅಂತೂ ಅದು ಇನ್ನೂ ಚೆನ್ನಾಗಿ ಯಾವ ರೀತಿ ಇಂಪ್ರೂವ್ ಮಾಡ್ಬೇಕಂತಲೂ ಕೂಡ ತಜ್ಞರಿಗೆ ಕೆಲವು ವಿಚಾರಗಳನ್ನ ನಾನು ಮನವರಿಕೆ ಮಾಡ್ಕೊಂಡಿದ್ದೀನಿ. ಅವ್ರು ಕೊಡ್ತಾರೆ, ಅವ್ರು ಡೀಟೇಲ್ಸ್ ಕೊಟ್ಟ ಮೇಲೆ ನಾವು ತೀರ್ಮಾನನ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಆದ್ರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ತುಂಬಾ ಸಮಸ್ಯೆ ಇರ್ತಕ್ಕಂಥದ್ದು ಮನೆ ಸಿದ್ದರಾಮಯ್ಯರು ಕೂಡ ಕೊಡ್ಬೇಕಾದ್ರೆ ಮಧು ತುಂಬಾ ಸಮಸ್ಯೆ ಇರ್ತಕ್ಕಂಥ ಒಂದು ಇಲಾಖೆ ಇದು. ಹಂತ ಹಂತವಾಗಿ ಮಾಡ್ಬೇಕು, ಎಲ್ಲದೂ ಒಟ್ಟಿಗೆನೆ ಕೈ ಕೈಗೆ ಹಾಕೊಂಡು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಸಹಕಾರ ಎಲ್ಲರದ್ದು ಬೇಕಾಗುತ್ತೆ. ಪೋಷಕರು ಬೇಕು, ಇಲಾಖೆ ಬೇಕು, ಆರ್ಥಿಕ ಇಲಾಖೆ ಬೇಕು, ಮತ್ತೆ ತಜ್ಞರದ್ದು ಬೇಕು, ಎಲ್ಲದೂ ಕೂಡ ಇರ್ತದೆ. ಒಂದು ಹಂತಕ್ಕೆ ತರ್ಬೋದು, ಏನು ತೊಂದರೆ ಏನಿಲ್ಲ. ಶಾಲೆಗಳನ್ನ, ಕೆ ಪಿ ಎಸ್ ಶಾಲೆಗಳನ್ನ ಜಾಸ್ತಿ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಒಳ್ಳೇದು ಅಂತ ಹೇಳಿ ಅದು ಒಂಥರ ಪ್ರೂವ್ಡ್ ಸೊಲ್ಯೂಷನ್, ಅದು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಒತ್ತು ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ.
ಸರಿ, ಸರ್ಕಾರಿ ಶಾಲೆಗಳಲ್ಲಿ
ಸಾಕಷ್ಟು ಸರ್ಕಾರಿ ಶಾಲೆಗಳಲ್ಲಿ ಡಿ ದರ್ಜೆ ನೌಕರರಿಲ್ಲ ಸರ್. ಅದು ಏನಾಗುತ್ತೆ ಅಂದರೆ ಶಾಲೆಗೆ ಬರೋಂಥ ಮಕ್ಕಳನ್ನೇ ಕಸ ಹೊಡಿಬೇಕಾಗತ್ತೆ ಆ ಥರ.
ನೋಡಿ, ಅದು ಮತ್ತೆ ನಾನು ವಿಚಾರ ತರಕ್ ಹೋಗಲ್ಲ. ಈಗ ಅದೆಲ್ಲೂ ಕೂಡ ಇಲ್ಲ. ಕೆಲವು ಕಡೆಗೆ ಮಾಡಿಸ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ, ಎಲ್ಲ ಕಡೆ ಹೋಗ್ಬಿಟ್ಟಿದೆ ಅಂತ ಹೇಳಲ್ಲ. ಅದಕ್ಕೆ ಮ್ಯಾನೇಜ್ಮೆಂಟ್ ಮೇಂಟೆನೆನ್ಸ್ಗೆ ಅಂತಾನೆ ದುಡ್ಡು ಕೊಡ್ತೀವಿ ನಾವು, ಅದರೊಳಗೇನೆ ಮಾಡ್ಬೋದು. ಕೆಲವು ಸತಿ ಕೆಲವರು ಅದನ್ನ ಮಿಸ್ಯೂಸ್ ಮಾಡ್ತಾರೆ. ಮಕ್ಕಳಿಗೆ ಪೆನ್ ಹಿಡಿಯೋ ಕೈಗೆ ಕಸ್ಮರ್ಗೆ ಕೊಡೋ ಪದ್ಧತಿನೇ ಇಲ್ಲ. ನಲವತ್ತಾರು ಸಾವಿರ ಶಾಲೆಯಲ್ಲಿ ನನಗೆ ನಿಮಗೆ ಗೊತ್ತಾಗದೇ ಇರ್ತಕ್ಕಂಥ ರೀತಿಯಲ್ಲಿ, ಇಲ್ಲ ನಿಮಗೆ ಎಲ್ಲೋ ಒಂದ್ ಹತ್ರ ಕಂಡುಬಿಡುತ್ತೆ, ಯಾರೋ ಫೋಟೋ ಹೊಡೆದು ಕಳಿಸ್ತಾರೆ. ಸೊ ಆ ಥರ ಸಿಸ್ಟಮ್ನ ನಮಗೇನಾದ್ರು ಕಂಡ್ರೆ ಬಹಳ ಕಠಿಣವಾಗಿ ನಾವು ನಿರ್ದೇಶನವನ್ನ ನಾನು ಕೊಟ್ಕೊಂಡು ಬಂದಿದ್ದೀನಿ, ಆ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ನೋಡಿದಿರಿ. ಮುಂಚೆ ನಾನು ಸ್ಟಾರ್ಟಿಂಗ್ ಒಂದು ವರ್ಷದಲ್ಲಿ ಸ್ಟಾರ್ಟಿಂಗಲ್ಲಿ ಇತ್ತು, ಈಗ ಇಲ್ಲ ಅಂತ ಹೇಳೋದಿಲ್ಲ, ಕಾಣದೇ ಇರ್ಬೋದು, ಬಟ್ ಕಂಡಾಗ ಮಾತ್ರ ಗ್ಯಾರಂಟಿ ಅದು ನಮ್ಮಲ್ಲಿ ಇಲ್ಲ, ಅದು ಆ ಸಿಸ್ಟಮ್ ಇಲ್ಲ ಅದು
ಸರ್. ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾರದರ್ಶಕತರ ಉದ್ದೇಶದಿಂದ ನೀವು ವೆಬ್ ಕಾಸ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ರಿ. ಆದರೆ ಶಾಲೆಗೆ ಹೋಗುವಂಥ ಶಿಕ್ಷಕರು ಸರಿಯಾಗಿ ಹೋಗ್ಲಿಕ್ಕೆ ಬಯೋಮೆಟ್ರಿಕ್ ವ್ಯವಸ್ಥೆನ ಎಲ್ಲ ಶಾಲೆಗಳನ್ನು ಸರ್ಕಾರಿ
ಇಲ್ಲ. ಈಗ ನೆಕ್ಸ್ಟ್ ಇಯರಿಗೆ ಫೇಶಿಯಲ್ ಅಟೆಂಡೆನ್ಸ್ ಮಾಡ್ತಾ ಇದ್ದೀವಿ, ಅದು ಎಲ್ಲರಿಗೂ ಬಂದ್ಬಿಡ್ತಾ ಇದೆ. ಸೊ ಎಲ್ಲ ಸರಿಯಾಗುತ್ತೆ ನೆಕ್ಸ್ಟ್ ಇಯರ್ಗೆ.
ಯಾವ ಥರ sir official attendance means?
Facial attendance phone ತಗೊಂಡು ಈ ಈ ಥರ ಮಾಡಿದ್ರೆ, S S L C strict ಮಾಡಿದ್ರೆ ಅದು ಪವಿತ್ರತೆನ ಕಾಪಾಡ್ಬೇಕು.
ಹಾಂ ಹಾಂ
ನಮ್ಮ ಮಕ್ಳನ್ನ ನಾವೇ ಕಳ್ಳರು, ಪಿಕ್ ಪಾಕೆಟ್ ಈ ತರ ಮಾಡೋದಕ್ಕೆ ನಾವೇ ಕಳ್ಳರು, ನಾವ್ಯಾಕೆ ಮಾಡೋಕ್ಕಾಗತ್ತೆ? ಪರವಾಗಿಲ್ಲ, ಫೇಲ್ ಆದ ತಕ್ಷಣ ತಪ್ಪೇನಲ್ಲ, ಬಟ್ ಫೇಲ್ ಹಾಕಕ್ಕೆ ಕಾರಣಗಳೇನು? ಗುರುಗಳಿದ್ದಾರೆ, ಸರಿ ಹೇಳ್ಕೊಟ್ಟಿಲ್ಲ, ಪೇರೆಂಟ್ಸು ಸರಿ ಹೇಳ್ಕೊಟ್ಟಿಲ್ಲ, ಅವ್ರಿಗೆ ಸರಿ ಬಂದು, ಇದೆಲ್ಲದೂ ಕೂಡ ನಾವೆಲ್ಲರೂ ಕೂಡ ಪಾಲ್ದಾರ ತಾನೆ. ಅನುದಾನಿತ ಶಾಲೆಗೆ ಎರಡ್ ಸಾವಿರದ ಇಪ್ಪತ್ತರವರೆಗೂ ಟೈಮ್ ಕೊಟ್ಟಿದ್ದೀವಿ. ಈಗೆಲ್ಲ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಆರು ಸಾವಿರ ಟೀಚರ್ಸ್ ಅನುದಾನಿತ, ಯಾಕೆಂದ್ರೆ ಅಲ್ಲೂ ಕೂಡ ಸರ್ಕಾರ ಸಂಬಳ ಕೊಡುತ್ತೆ. ಅದಾದ್ಮೇಲೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಂಬತ್ತು ಪರ್ಸೆಂಟ್ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಯನ್ನ ತಗೊಳ್ಬೇಕು ಅಂತ ಹೇಳಿ ಅದು ಸುಮಾರು ಐದ್ ಸಾವಿರದ ಐನೂರು ಆಗ್ತದೆ. ಇನ್ನು ಉಳ್ಕಿ ಭಾಗಕ್ಕೆ ಐದ್ ಸಾವಿರ ತಗೋಬೇಕು ಅಂತ ಇದೆಲ್ಲ ಕ್ಲಿಯರ್ ಆಗಿರೋದು ಆರ್ಥಿಕ ಇಲಾಖೆಯಲ್ಲಿ. ಅದನ್ನ ಆದಷ್ಟು ಬೇಗ ತಗೊಳ್ಳಿ.
ಸಭಾ ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಹೆಚ್ಚಿನ ಗುಣಮಟ್ಟ ಮಾಡಲಿಕ್ಕೆ ರಾತ್ರಿ ಶಾಲೆಗಳನ್ನು ಪ್ರಾರಂಭ ಮಾಡಿದೆ ಸರ್. ರಾತ್ರಿ ಶಾಲೆಗಳನ್ನು
ರಾತ್ರಿ ಶಾಲೆ ಅಂತ ಹೇಳಲ್ಲ, ನಾನು ಹೇಳ್ತೀನಿ, ಫ್ರೀ ಕರೆಂಟ್ ಕೊಡ್ತೀವಲ್ಲ, ಫ್ರೀ ಕರೆಂಟ್ ಕೊಡ್ತಾ ಇದೀವಿ.
ಹಾಂ
ಸೊ ನನಗೆ ನಮ್ಮ ಶಿವಗಂಗಾ ಅವರು, ನಾನು ಸಚಿವನಾದ ತಕ್ಷಣ ಅವ್ರು ನಾನು ಎಲ್ಲ ದುಡ್ಡು ಜಾಸ್ತಿ ಶಿಕ್ಷಣಕ್ಕೆ ಕೊಡ್ಬೇಕಂತ ಇದ್ದೀವಿ ಮಗನವ್ರೆ, ಪ್ಲೀಸ್ ನನಗೆ ಸಹಕಾರ ಮಾಡಿ. ಫಸ್ಟ್ ಇಯರ್ಗೆ ಸ್ವಲ್ಪ ಕಷ್ಟ ಆಯಿತು, ಯಾಕೆಂದ್ರೆ ಇರೋ ಆನ್ ಗೋಯಿಂಗ್ ವರ್ಕ್ಸ್ನ ಫಿನಿಶ್ ಮಾಡೋದಕ್ಕೆ. ಈ ಸತಿಗೆ ಅವರಿಗೆ ಹೈಯೆಸ್ಟ್ ನಾನು ಶಿಕ್ಷಣಕ್ಕೆ ಅಭಿವೃದ್ಧಿಗೆ ನಾನು ಹೇಳಿದ್ದೀನಿ, ನಿಮ್ಗೆ ಏನೇನು ಬೇಕು ಹೇಳಿ. ಯಾಕೆಂದರೆ ಕೊಠಡಿಗಳಿದ್ದಾವೆ, ನಮಗೆ ಈಗ ಟೀಚರ್ಸ್ ಕೊಡ್ಬೋದು, ಕೆ ಪಿ ಎಸ್ ಕೊಡ್ಬೋದು. ಅವರು ಕೂಡ ಜಾಸ್ತಿ ದುಡ್ಡು ತಂದು ಪಾಪ ಅವ್ರದ್ದೆಲ್ಲ ಆ ಇಲಾಖೆಗೆ ಹಾಕೋದ್ರಿಂದ ನಾನು ಅವ್ರಿಗೆ ಹೇಳಿದ್ದೀನಿ, ನಿಮ್ಗೆ ಏನೇನು ಬೇಕೋ ಸಹಕಾರ ನಾವು ಮಾಡ್ತೀವಿ ಅಂತೇಳಿ. ಸ್ವಲ್ಪ ಅವ್ರಿಗೆ ಎಜುಕೇಷನ್ ಬಗ್ಗೆ ಭಾಳ ಕಾಳಜಿ ಇಟ್ಕೊಂಡಿದ್ದಾರೆ. ನಾನು ಒಂದು ಎರಡು ಮೂರು ಕಾರ್ಯಕ್ರಮಕ್ಕೆ ಬಂದಿದ್ದೆ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಅವ್ರ ಮಾತುಗಳು ನೋಡಿದಾಗಲೂ ಅಷ್ಟೇ, ಆಮೇಲೆ ಅಲ್ಲೂ ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕಾದ್ರೆ ಆ ಫೌಂಡೇಶನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಅದೇ ನಮಗೆ ಲ್ಯಾಕಿಂಗ್, ಎಲ್ಲ ಇಡೀ ರಾಜ್ಯದಲ್ಲಿ ಲ್ಯಾಕಿಂಗ್ ಇರೋದೇ ಅದು. ಅದಕ್ಕೆ ನಾನು ಹೇಳಿದ್ನಲ್ಲ, ನೀವು ಟೀಚಿಂಗು ಶಾಲೆಗೆ ಹೋದ ತಕ್ಷಣ ಮಕ್ಕಳು ಕಲಿಯಲ್ಲ, ಶಾಲೆಗೆ ಹೋದ್ಮೇಲೆ ಮಕ್ಳಿಗೆ ಚೆನ್ನಾಗಿ ಪಾಠ ಮೇಷ್ಟ್ರು ಹೇಳ್ಕೊಡ್ಬೇಕು. ಸರ್ಕಾರಿ ಶಾಲೆಯಲ್ಲೇ ಬೆಸ್ಟ್ ಟೀಚರ್ ಇರೋದು, ಇನ್ನೆಲ್ಲೂ ಒಳ್ಳೆ ಟೀಚರ್ ಸಿಗಲ್ಲ ನಿಮಗೆ. ಬೆಸ್ಟ್ ಟೀಚರ್ಸೇ ಸರ್ಕಾರಿ, highest paid teachers. But use ಮಾಡ್ಕೊಳ್ಳೋದು ನಾವು ಭಾಳ ಹಿಂದೆ ಇದ್ದೀವಿ, ಅದನ್ನು ಮುಂದೆ ತರಬೇಕಾಗುತ್ತೆ.